Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ಫೋರ್ ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀನಿ. ಈ ಒಂದು ತ್ರಿಬಲ್ ಫೋರ್ ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು ಅಂತ ಅಂದರೆ ನೀವು ಈ ಒಂದು ತ್ರಿಬಲ್ ಫೋರ್ ರುಪೀಸ್ನ ಪೇ ಮಾಡಿ ಥ್ರೂ ಫೋನ್ ಕಾಲ್ ನಿಮಗೆ ರೀಡಿಂಗ್ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಎಷ್ಟು ಕ್ವಶನ್ಸ್ ಆದರೂ ಕೇಳ್ಬೋದು, ಎಷ್ಟೊತ್ತಾದರೂ ಮಾತಾಡಬಹುದು ಈ ಒಂದು ತ್ರಿಬಲ್ ಫೋರ್ ರುಪೀಸಲ್ಲಿ. I think worth ಇರುತ್ತೆ ಅಂತಲೂ ಕೂಡ ಹೇಳ್ತಾ, ಸೊ ಯಾರೆಲ್ಲ ಸ್ಕಿನ್ ಟ್ರೀಟ್ಮೆಂಟ್ಗೋಸ್ಕರ ಒಂದು ಒಳ್ಳೆ ಕ್ಲಿನಿಕ್ಗೋಸ್ಕರ ಹುಡುಕ್ತಾ ಇದ್ರ, ಸೊ ನಮ್ಮ ಕ್ಲಿನಿಕ್ಗೆ ನೀವು ವಿಸಿಟ್ ಮಾಡ್ಬೋದು. ಸೊ ನಮ್ಮ ಕ್ಲಿನಿಕ್ ಆರ್ ಆರ್ ನಗರದಲ್ಲಿದೆ ಅಂತ ಹೇಳ್ತೀನಿ. ಸೊ ನಮ್ಮ ಕ್ಲಿನಿಕಲ್ಲಿ ಎಲ್ಲ ರೀತಿಯ ಟ್ರೀಟ್ಮೆಂಟ್ಸ್ಗಳು ಇದೆ. ಸೊ ಲೇಸರ್ ಟ್ರೀಟ್ಮೆಂಟ್ ಇದೆ, so carbon B laser, and ನಿಮ್ಮ ಸ್ಕಿನ್ ತುಂಬ ಟ್ಯಾನ್ ಆಗಿದೆ, ಡ್ಯಾಮೇಜ್ ಆಗಿದೆ, ಪಿಗ್ಮೆಂಟೇಷನ್ ಇದೆ, ಬಂಗು ಇದೆ, ಆ್ಯಕ್ನಿ, ಆ್ಯಕ್ನಿ ಮಾರ್ಕ್ಸ್, ಅಥವಾ ನಿಮ್ಮ ಕನ್ಸರ್ನ್ ಸ್ಕಿನ್ ವೈಟ್ನಿಂಗ್ ಆಗಬೇಕು, what ever ನಿಮ್ದು ಏನೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ಖಂಡಿತವಾಗ್ಲೂ ನೀವು ನಮ್ಮ ನಮ್ಮ ಒಂದು ಕ್ಲಿನಿಕ್ಗೆ ವಿಸಿಟ್ ಮಾಡಿದ್ರೆ ಖಂಡಿತವಾಗ್ಲೂ ಗ್ಯಾರಂಟಿ ರಿಸಲ್ಟ್ಸ್ ಇರುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದರೆ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ಸೊ ನಿಮಗೋಸ್ಕರ ಈ ಒಂದು ವಿಡಿಯೋ ರೆಸೊನೇಟ್ ಆಗುತ್ತೆ. ಆ್ಯಂಡ್ ನಿಮ್ಮ ಒಂದು ಪಾರ್ಟ್ನರ್ ನಿಜವಾಗ್ಲೂ ಅವರು ನಿಮ್ಮನ್ನ ಎಷ್ಟು ಇಷ್ಟಪಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇರುತ್ತೆ. ಆ್ಯಂಡ್ ನಿಮ್ಮ ಬಗ್ಗೆ ಅವ್ರು ಏನು ಯೋಚನೆ ಮಾಡ್ತಾರೆ, ಏನು ಥಿಂಕ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆನೂ ಫುಲ್ ಡೀಟೇಲ್ ಆಗಿ ಒಂದು ರೀಡಿಂಗ್ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಎಷ್ಟು ಇಷ್ಟಪಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಾರೆ ಆ್ಯಂಡ್ ನಿಮ್ಮ ಬಗ್ಗೆ ಎಷ್ಟು ಥಿಂಕ್ ಮಾಡ್ತಾರೆ, ಏನಂತ ಯೋಚನೆ ಮಾಡ್ತಾರೆ, ಪ್ರತಿಯೊಂದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Knight of Wand ಇದೆ, okay, and Two of Pentacles, Two of Cups, Nine of Cups, Five of Wands, ಮತ್ತೆ ಬಾಟಮ್ ಆಫ್ the card ಬಂದು ನೈನ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಒಂದು ಬ್ಯೂಟಿಫುಲ್ ಕಾರ್ಡ್ಸ್ ಬಂದಿದೆ. Bottom of the card Nine of Pentacles, Five of Wands and Nine of Cups, okay, and Two of Cups, Two of Pentacle and Knight of Wands. So ಇಷ್ಟು ಕಾರ್ಡ್ಸ್ ಬಂದಿದೆ. ಸೊ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ಸೊ I think ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ಖಂಡಿತವಾಗ್ಲೂ ಜೆನ್ಯೂನ್ ಆಗಿದ್ದಾರೆ, ಲಾಯಲ್ ಆಗಿದ್ದಾರೆ ಅಂತ ನಂಗೆ ಕಾಣಿಸ್ತಾ ಇದೆ. ಯಾಕಂತ ಅಂದ್ರೆ ನೈನ್ ಆಫ್ ಪೆಂಟಿಕಲ್ಸ್ ಇದೆ, ನೈನ್ ಆಫ್ ಕಪ್ಸ್ ಇದೆ, ಟೂ ಆಫ್ ಕಪ್ಸ್ ಇದೆ. ಎಲ್ಲ ಕಾರ್ಡ್ ಏನ್ ತೋರಿಸ್ತಾ ಇದೆ ಅಂದ್ರೆ ತುಂಬಾನೇ ಲವ್, ಕೇರಿಂಗ್, ಎಮೋಷನಲ್ ಕನೆಕ್ಷನ್ ಇದೆ ನಿಮ್ಮಿಬ್ರ ಮಧ್ಯ. ಸೊ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಖಂಡಿತವಾಗ್ಲೂ there is an honest genuinity and ತುಂಬಾನೇ ನಿಮ್ಮನ್ನ ಹಚ್ಕೊಂತಿದ್ದಾರೆ. ಡೇ ಬೈ ಡೇ ಆ ಒಂದು ವ್ಯಕ್ತಿ ನಿಮ್ಮ ಹತ್ರ ನಿಮ್ಮನ್ನ ಇನ್ನೂ ಹತ್ರ ಆಗ್ತಾ ಇದ್ದಾರೆ ನಿಮಗೆ ಅಂತ ಹೇಳ್ಬೋದು. ನಿಮ್ಮಿಬ್ರ ಮಧ್ಯ ಒಂದು ಅಟ್ರಾಕ್ಷನ್ ಇದೆ, ಅಫೆಕ್ಷನ್ ಇದೆ, ಎಮೋಷನಲ್ ಕನೆಕ್ಷನ್ ಇದೆ. ಅಂಡ್ ಈ ಒಂದು ಕನೆಕ್ಷನ್ ಅಲ್ಲಿ ಪ್ರತಿಯೊಂದರಲ್ಲೂ ಕೂಡ ಈ ಒಂದು ವ್ಯಕ್ತಿ ಯಾವುದೇ ರೀತಿ ಕಾಂಪ್ರಮೈಸ್ ಮಾಡ್ಕೊಳ್ದೆ ನಿಮ್ಮನ್ನ ನೀವು ಹೇಗಿದ್ದೀರಾ ಅದೇ ರೀತಿ ಅಕ್ಸೆಪ್ಟ್ ಮಾಡಿದ್ದಾರೆ. So something this person has already accepted you as a life partner ಅಂತ ಹೇಳ್ಬೋದು. ಯಾರೆಲ್ಲ ಇನ್ನೂ ಮ್ಯಾರೇಜ್ ಆಗಿಲ್ಲ, ಖಂಡಿತವಾಗ್ಲೂ ಅವ್ರು ಆಲ್ರೆಡಿ ಫಿಕ್ಸ್ ಆಗಿದ್ದಾರೆ, ನಿಮ್ಮನ್ನೇ ಮದ್ವೆ ಮಾಡ್ಕೋಬೇಕು, ನಿಮ್ಮನ್ನೇ ಮ್ಯಾರೇಜ್ ಮಾಡ್ಕೋಬೇಕು, ಒಂದು ಲೈಫ್ ಪಾರ್ಟ್ನರ್ ಹೇಗಿರ್ತಾರೆ ಅದು ಖಂಡಿತವಾಗ್ಲೂ ನಿಮ್ಮಲ್ಲಿ ಆ ಕ್ವಾಲಿಟೀಸ್ ಇದೆ ಅಂತ ಈ ಒಂದು ವ್ಯಕ್ತಿ ಖಂಡಿತವಾಗ್ಲೂ ಪ್ರತಿಯೊಬ್ಬರ ಹತ್ರನೂ ಹೆಮ್ಮೆಯಿಂದ ಹೇಳ್ಕೊತಾರೆ, ನಾನು ಇವ್ರನ್ನ ಪ್ರೀತಿಸ್ತಾ ಇದ್ದೀನಿ, ಇಷ್ಟಪಡ್ತಾ ಇದ್ದೀನಿ ಅಂಡ್ ನಾನು ಇವ್ರ ಜೊತೆಗೆ ಲೈಫ್ನ ಲೀಡ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ತುಂಬಾ ಜನಗಳ ಹತ್ರ ಅವ್ರು ಹೇಳ್ಕೊಂಡಿದ್ದಾರೆ. ಸೊ ಸಮಥಿಂಗ್ ಇಲ್ಲಿ ತುಂಬಾ ಜನಗಳಿಗೆ ನೀವು ಅಂತ ಬಂದಾಗ there is lots of jealous ಅಂತಾನೂ ಕೂಡ ಹೇಳ್ಬೋದು. ಸೊ ತುಂಬಾ ಜನಕ್ಕೆ ನಿಮ್ಮನ್ನ ನೋಡಿದಾಗ, ನಿಮ್ಮ ಪೇರ್ನ ನೋಡಿದಾಗ ತುಂಬಾ ಜೆಲೆಸ್ ಆಗುತ್ತೆ, ಈವಿಲ್ ಐಸ್ ಆಗುತ್ತೆ. ಸೊ ಈವಿಲ್ ಐಸ್ ಆದಾಗೆಲ್ಲಾನು ನಿಮ್ಮಿಬ್ರ ಮಧ್ಯೆ ಸ್ವಲ್ಪ ಮಟ್ಟಿಗೆ ಜಗಳ ಆಗುತ್ತೆ, ಮನಸ್ತಾಪಗಳಾಗುತ್ತೆ. ಬಟ್ ಖಂಡಿತವಾಗ್ಲೂ this person is your twin flame ಅಂತಾನೂ ಕೂಡ ಹೇಳ್ಬೋದು. ಅಂದ್ರೆ ಲೈಕ್ I think ಈ ಒಂದು ವ್ಯಕ್ತಿ ನಿಮಗೋಸ್ಕರ ಈ ಒಂದು ಲೈಫಲ್ಲಿ ಬಂದಿದ್ದಾರೆ, ನಿಮಗೋಸ್ಕರ ಪ್ರತಿಯೊಂದರಲ್ಲೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮನ್ನ ಅಕ್ಸೆಪ್ಟ್ ಮಾಡಿದ್ದಾರೆ. ಅಂಡ್ ಪ್ರತಿಯೊಂದರಲ್ಲೂ ಕೂಡ this person has already done so much of sacrifice to you. ಅಂದ್ರೆ ನಿಮ್ಮ ಅಭಿರುಚಿ ತಕ್ಕ ಹಾಗೆ ಒಂದು ವ್ಯಕ್ತಿ ಅಡ್ಜಸ್ಟ್ ಆಗಿದ್ದಾರೆ ನಿಮಗೆ. So may be I think ಎಲ್ಲೊಂದ್ ಕಡೆ ನಿಮ್ಮ ನಿಮ್ಮ ಕಲ್ಚರ್ ಅವರ ಕಲ್ಚರ್ ಡಿಫ್ರೆಂಟ್ ಇದ್ರೂ ಕೂಡ ಈ ಒಂದು ವ್ಯಕ್ತಿ ಆಲ್ರೆಡಿ ನಿಮ್ಮ ಕಲ್ಚರ್ನ ಫಾಲೋ ಮಾಡ್ತಿರ್ಬೋದು. ಇದೆಲ್ಲನೂ ಕೂಡ ಈ ಒಂದು ವ್ಯಕ್ತಿ ತುಂಬಾನೇ ಚೇಂಜಸ್ ಮಾಡ್ಕೊಂಡಿದ್ದಾರೆ, ಅವರ ಬಿಹೇವಿಯರ್ ಆಗಿರಬಹುದು, ಅವರ ಮಾತಾಡೋದ್ರಲ್ಲಾಗಿರ್ಬೋದು, ಪ್ರತಿಯೊಂದ್ರಲ್ಲೂ ಈ ಒಂದು ವ್ಯಕ್ತಿ ನಿಮಗೋಸ್ಕರ ಚೇಂಜ್ ಮಾಡ್ಕೊಂಡಿದ್ದಾರೆ. ಅಂಡ್ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇರ್ತಾರೆ ಅಂತ ಕಾಣಿಸ್ತಾ ಇದೆ. So there is lots of missing energy. So ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮಿಂದ ಸ್ವಲ್ಪ ದೂರ ಇರ್ಬೋದು, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರ್ಬೋದು, ಮೇ ಬಿ ಒಂದು ಫಿಫ್ಟಿ ಸಿಕ್ಸ್ಟಿ ಕಿಲೋಮೀಟರ್ಸ್ ದೂರ ಇರ್ಬೋದು. ಸೊ ನೀವು ನಿಮ್ಮನ್ನ ನೋಡ್ಬೇಕು ಅಂತ ಅನ್ಸ್ದಾಗಲ್ಲ ಒಂದು ವ್ಯಕ್ತಿ ಸಡನ್ ಆಗಿ ಬಂದು ನೋಡಕ್ಕಾಗಲ್ಲ, ಅಂದ್ರೆ ಒಂದು ಗ್ಯಾಪ್ ಇದೆ, ಒಂದು ಡಿಸ್ಟೆನ್ಸ್ ಇದೆ ನಿಮ್ಮಿಬ್ರ ಮಧ್ಯ. ಬಟ್ ಖಂಡಿತವಾಗ್ಲೂ ನೀವಿಬ್ರು ತುಂಬಾ ಲಾಂಗ್ ಟೈಮ್ ಆಗ್ತಾ ಬರ್ತಾ ಇದೆ ಮೀಟ್ ಮಾಡಿ ಮಾತಾಡಿ ಅಂತ ಅಂದ್ರೆ ಖಂಡಿತವಾಗ್ಲೂ this person is will take an action ಅಂತ ಹೇಳ್ತೀನಿ. ನೈಟ್ ಆಫ್ ವಾಂಡ್ಸ್ ಇರೋದ್ರಿಂದ ಆಕ್ಷನ್ ತಗೋತಾರೆ ನಿಮ್ಗೋಸ್ಕರ. ನಿಮ್ಗೋಸ್ಕರ ಒಂದು ವ್ಯಕ್ತಿ ಏನ್ ಮಾಡ್ಬೇಕು ಅದು ಖಂಡಿತವಾಗ್ಲೂ ಮಾಡ್ತಾರೆ ಅಂತ ಹೇಳ್ತಾ ಇದೆ. ಅಂಡ್ ಟೂ ಆಫ್ ಕಪ್ಸ್ ಇದೆ. ಸೊ ನಿಮ್ಮಿಬ್ರ ಮಧ್ಯೆ there is a long term commitment, ಒಂದು ಏಂಜಲ್ಸ್ ಪ್ರೊಟೆಕ್ಷನ್ ಇದೆ, ಯೂನಿವರ್ಸಲ್ ಪ್ರೊಟೆಕ್ಷನ್ ಇದೆ. ಅಂಡ್ ಖಂಡಿತವಾಗ್ಲೂ you are meant to be the partnership. So ಈ ಕನೆಕ್ಷನ್ ನಿಮಗಾಗಿನೇ ಇದೆ, ಈ ಒಂದು ಡೆಸ್ಟಿನಿಯಲ್ಲಿ ಆಲ್ರೆಡಿ ಬರ್ದಿದೆ ಅಂತಾನೆ ಕಾಣಿಸ್ತಾ ಇದೆ. ಸೊ ಇದೆಲ್ಲಾನು ಇಂಟೆನ್ಷನ್ಸ್ ಪ್ರಕಾರ ಡೆಫಿನೆಟ್ಲಿ ನೀವು ಒಂದು ಒಳ್ಳೆ ಪಾರ್ಟ್ನರ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ. ಇನ್ the same time ಅವ್ರಿಗೂ ಕೂಡ ತುಂಬಾನೇ ಲಕ್ಕಿ ಫೀಲ್ ಮಾಡ್ತಿದ್ದಾರೆ. ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಬಂದಾಗೆಲ್ಲ ಒಂದು ಒಳ್ಳೇದಾಗ್ತಾ ಇದೆ, ಒಳ್ಳೆ ಕೆಲಸಗಳು ನಡೀತಾ ಇದೆ, ಪ್ರತಿಯೊಂದು ಕೆಲಸನೂ ಡಿಲೇ ಆಗ್ತಾ ಇದ್ದು, ಬಟ್ ಇವಾಗ ಈ ಒಂದು ಪ್ರೀತಿನ ಅಕ್ಸೆಪ್ಟ್ ಮಾಡ್ದಾಗಿಂದ ನಿಮ್ಮ ಕಾಲ್ಗುಣದಿಂದ ಅವ್ರ ಲೈಫಲ್ಲೆಲ್ಲ ಒಳ್ಳೇದೇ ಆಗ್ತಾ ಬರ್ತಾ ಇದೆ. ಇದನ್ನು ಕೂಡ ಅವ್ರು ಯೋಚನೆ ಮಾಡಿದಾಗ this person feel ಈ ಒಂದು ವ್ಯಕ್ತಿ ನನ್ನ ಒಂದು ಲಕ್ಕಿ ಚಾರ್ಮ್ ಇರ್ಬೋದಾ, ಸೊ ಇದೆಲ್ಲಾನು ಅವ್ರು ಯೋಚನೆ ಮಾಡಿದ್ದಾರೆ. ಸೊ ತುಂಬಾ ಸತಿ ಒಂದು ವ್ಯಕ್ತಿ ನಿಮ್ಮನ್ನ ಕಳ್ಕೊತೀನಿ ಅನ್ನೋ ಭಯ ಕೂಡ ಅವ್ರಿಗೆ ಕಾಡ್ತಿರುತ್ತೆ. ಯಾಕಂತ ಅಂದ್ರೆ ಇವಾಗ ನೋಡ್ತಾ ಇದ್ರೆ ತುಂಬಾ ಜನ ಎಷ್ಟು ಮಟ್ಟಿಗೆ ಡಿವೋರ್ಸ್ ತಗೋತಾ ಇದ್ದಾರೆ ಅಥವಾ ದೂರ ಆಗ್ತಿದ್ದಾರೆ ಅನಾವಶ್ಯಕವಾಗಿ. There is lots of toxic in surrounding. So ಅದನ್ನೆಲ್ಲ ನೋಡಿದಾಗ ಒಂದು ವ್ಯಕ್ತಿ ತುಂಬಾನೇ ಭಯ ಪಡ್ಕೋತಾರೆ, ನನ್ನ ಕನೆಕ್ಷನ್ ಒಂದಲ್ಲ ಈ ತರ ಆಗ್ಬಿಡುತ್ತಾ ಅಂತ. ಬಟ್ ಖಂಡಿತವಾಗ್ಲೂ this person will manifesting about you ಅಂತ ಹೇಳ್ಬೋದು. ಸೊ ನೀವೇನಾದ್ರೂ ಜಗಳ ಮಾಡಿದ್ರೆ, ಮಾತಾಡ್ಸದೇ ಇದ್ರೆ ಈ ಒಂದು ವ್ಯಕ್ತಿಗೆ ತುಂಬಾನೇ ಬೇಜಾರಾಗುತ್ತೆ. ಅಥವಾ ಇಲ್ಲಿ ನಿಮ್ಮಿಬ್ಬರ ಮಧ್ಯೆ there is no egos. So ನಿಮ್ಮಿಬ್ಬರ ಮಧ್ಯೆ ಈಗೋಸ್ ಇಲ್ಲ, ಆಟಿಟ್ಯೂಡ್ ಇಲ್ಲ. You will definitely find this person in a ಒಂದು ಒಳ್ಳೆ ಡೈರೆಕ್ಷನ್ ಅಲ್ಲಿ ಒಂದು ಒಳ್ಳೆ ವ್ಯಕ್ತಿ ನಿಮಗೆ ಸಿಕ್ಕಿದ್ದಾರೆ. ಅಥವಾ ಒಂದು ಬ್ಯಾಡ್ ಟೈಮಲ್ಲಿ ಒಂದು ವ್ಯಕ್ತಿ ನಿಮಗೆ ಸಿಕ್ಕಿರ್ಬೋದು. ಆ ಒಂದು ವ್ಯಕ್ತಿಯಿಂದ ನಿಮ್ಮ ಜೀವನಕ್ಕೂ ಒಳ್ಳೇದಾಗಿದೆ, ಅವ್ರ ಜೀವನಕ್ಕೂ ಒಳ್ಳೇದಾಗಿದೆ. So something this person is always ನಿಮ್ಮ ನಿಮ್ಮ ಜೊತೆಗೆ ಒಂದು ಕಣ್ಣಿಟ್ಟಿರ್ತಾರೆ. ಅಂದ್ರೆ not like negative ಆಗಿ ಏನು ಕಣ್ಣಿಟ್ಟಿರಲ್ಲ, ನೀವೆಲ್ಲ ಹೋಗ್ತೀರ ಎಲ್ಲಿ ಬರ್ತೀರ ಅಂತ ಡೀಟೇಲ್ ಆಗಿ ಅವ್ರೇನು ವಾಚ್ ಮಾಡಲ್ಲ. ಬಟ್ ನಿಮ್ಮ ಬಗ್ಗೆ ಅವ್ರಿಗೆ ಇನ್ಫಾರ್ಮೇಶನ್ ಬೇಕು. ಯಾಕಂತಂದ್ರೆ ಅವರ ಸೇಫ್ಟಿ, ನಿಮ್ಮ ಸೇಫ್ಟಿ, ಆ್ಯಂಡ್ ಎಲ್ಲೋ ಒಂದ್ ಕಡೆ ಅವ್ರಿಗೆ ನಿಮ್ಮ ಮೇಲೆ ತುಂಬಾ ಓವರ್ ಕೇರಿಂಗ್ ಇದೆ. ಸೊ ತುಂಬಾ ಸತಿ ನೀವು ಕೂಡ ಹೇಳಿರ್ತೀರ ನಿಮ್ಮ ಪಾರ್ಟ್ನರ್ಗೆ, ಸೊ ಇಷ್ಟೊಂದು ಕೇರ್ ಮಾಡೋ ಅವಶ್ಯಕತೆ ಇಲ್ಲ, ನೀನು ನಿನ್ ಪಾಡಿಗಿರು, ನಾನು ನನ್ನ ಪಾಡಿಗಿರ್ತೀನಿ, ಯಾಕೆ ಓವರ್ ಕೇರ್ ಮಾಡ್ತೀಯಾ, ಓವರ್ ಲವ್ ಮಾಡ್ತೀಯಾ, ಅತಿ ಆದ್ರೆ ಅಮೃತನ ವಿಷ ಅಂತ ನೀವು ಮೇ ಬಿ ಹೇಳಿರ್ಬೋದು. ಬಟ್ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ಒಬ್ಬರನ್ನ ಹಚ್ಕೊಂಡ್ರೆ ಖಂಡಿತವಾಗ್ಲೂ ಆ ಒಂದು ವ್ಯಕ್ತಿ ನಿಜವಾಗ್ಲೂ ಅವ್ರಿಗೆ ತುಂಬಾನೇ ಎಲ್ಲಾನು ತ್ಯಾಗ ಮಾಡ್ಬಿಡ್ತಾರೆ ಅವ್ರಿಗೋಸ್ಕರ. ಸೊ ಈ ತರ ಒಂದು ವ್ಯಕ್ತಿನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಲೈಫಲ್ಲಿ ಅವ್ರು ಸಿಕ್ಕಿದ್ದಾರೆ ಅಂತ ಪರ್ಸನ್. ಬಟ್ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ಯಾವ ತರ ಅಂತ ಅಂದ್ರೆ, ಒಂದು ಸತಿ ನೀವು ಅವ್ರನ್ನ ಬಿಲೀವ್ ಮಾಡಿ ಒಬ್ಬ ವ್ಯಕ್ತಿಗೆ ಅವ್ರ ಕಮಿಟ್ಮೆಂಟ್ ಕೊಟ್ರೆ ಏನೇ ಆದ್ರೂ ಗಿವ್ ಅಪ್ ಮಾಡಲ್ಲ. ಈ ರೀತಿ ಒಂದು ವ್ಯಕ್ತಿ ಇದ್ದಾರೆ. ಆ್ಯಂಡ್ ಖಂಡಿತವಾಗ್ಲೂ this person feel very much proud and ತುಂಬಾನೇ ಖುಷಿ ಪಡ್ತಾರೆ. ದೇವರಿಗೆ ತುಂಬಾ ಸತಿ ಅವರು ಗ್ರ್ಯಾಟಿಟ್ಯೂಡ್ನ ಅರ್ಪಿಸಿರ್ಬೋದು ಅವರ ಒಂದು ಲೈಫಲ್ಲಿ ಇಂಥ ಒಂದು ಪಾರ್ಟ್ನರ್ನ ಕಳಿಸಿರೋದಕ್ಕೆ. ಸೊ ಖಂಡಿತವಾಗ್ಲೂ ಇಲ್ಲಿ ತುಂಬಾನೇ ಜೆನ್ಯೂನ್ ಇದೆ, ಆನೆಸ್ಟಿ ಇದೆ, ನಿಮ್ಮನ್ನ ತುಂಬಾ ಇಷ್ಟಪಡ್ತಾರೆ. ಸೊ ಅವರ ಪ್ರೀತಿನ ನೀವು ಖಂಡಿತವಾಗ್ಲೂ ಮೆಷರ್ ಮಾಡೋಕ್ಕಾಗಲ್ಲ, ಅಳತೆ ಮಾಡೋದಕ್ಕಾಗೋದಿಲ್ಲ. ಸೊ ಒಂದು ಲೈಕ್ ಏನೋ ನಿಷ್ಕಲ್ಮಶವಾದ ಪ್ರೀತಿ, ಅನ್ಕಂಡೀಷನಲ್ ಲವ್ ನಿಮಗೆ ಸಿಕ್ಕಿದೆ. So I think you are blessed with this kind of relationship, person and love ಅಂತ ಹೇಳ್ತಾ God bless you guys.